ನೀರಿಗೆ ನನ್ನ ತಾಲೂಕು ಕೈ ಬಿಟ್ಟು ಹೋಗಿತ್ತು. ಅಲ್ಲಿನ ಟೆಕ್ನಿಕಲ್ ಕಮಿಟಿ ನಮ್ಮ ತಾಲೂಕನ್ನು ಸೇರಿಸಿರ್ಲಿಲ್ಲ. KC Reddy ಅವರನ್ನ ಕರೆಸಿ ನಾನು ಇಲಾಖಾಧಿಕಾರಿಗಳು ರಿಕ್ವೆಸ್ಟ್ ಮಾಡಿದಾಗ ಇಲ್ಲ, ನಿಮಗೆ ಸೇರಿಲ್ಲ ಅಂತ ಹೇಳಿದ್ರು. ಇವತ್ತು ನನ್ನ ವಿಧಾನಸಭೆಯ ದಾಖಲಾತಿಗಳಲ್ಲಿ ಇದೆ, ನಾನು ಚರ್ಚೆ ಮಾಡಿರ್ತಕ್ಕಂಥ ದಾಖಲಾತಿಗಳಲ್ಲಿದೆ. KC Reddy ಅವರನ್ನ ಕರೆಸಿ ಏನಾದ್ರೂ ಮಾಡಿ ಪಾವಗಡ ತಾಲೂಕಿಗೆ ನೀರನ್ನು ಕೊಡ್ತಕ್ಕಂಥ ಒಂದು ತೀರ್ಮಾನ ಮಾಡಬೇಕು, ನೀವು ಒಂದು ವರದಿ ಕೊಡಿ ಅಂತ ಕೇಳಿದ್ರು. ಸರ್, ಅದು 3 ಸ್ಟೆಪ್ ಅಲ್ಲಿ ಬರ್ಬೇಕು ಸರ್, 3 ಹಂತದಲ್ಲಿ ಅದನ್ನ ಲಿಫ್ಟ್ ಮಾಡ್ಬೇಕಂದ್ರು. 3 ಹಂತ ಅಂದ್ರೆ 4 ಹಂತ ಮಾಡಿ ಪಾವಗಡ ತಾಲೂಕಿಗೆ ನೀರು ಹೋಗ್ಬೇಕಂತ ತೀರ್ಮಾನ ಮಾಡಿದ್ರು. ಇವತ್ತು ಭದ್ರಾ ಮೇಲ್ದಂಡೆ ನೀರು ಇವತ್ತು ನನ್ನ ತಾಲೂಕಿಗೆ ಬರಲಿಕ್ಕೆ ಎಲ್ಲ ವ್ಯವಸ್ಥೆಗಳಾಗಿದೆ. ಅಂತ ಒಂದು ದೊಡ್ಡ ದೊಡ್ಡ ಕಾಮಗಾರಿಗಳನ್ನು ಇವತ್ತು ಮಾಡಿದ್ದಾರೆ. ಕುಡಿಯುವ ನೀರಿಗೋಸ್ಕರ ಏನಾವತ್ತು ನಾವು ಕೈಗೊಂಡಂತದ್ದು ನಮ್ಮ ತಾಲೂಕಿನ ಎಲ್ಲ ಹೋರಾಟಗಳು, ತುಂಗಭದ್ರಾ ಡ್ಯಾಮ್ನಿಂದ ಬರ್ತಕ್ಕಂಥ 2.3 TMC ವಾಟರ್ಗೆ ನಮ್ಮ ಕಾಲಾವಧಿಯಲ್ಲಿ ಅವತ್ತು ಎಲ್ಲ ತೀರ್ಮಾನಗಳನ್ನು ಮಾಡಿರ್ತಕ್ಕಂಥದ್ದು. ಈಗ ಹಿಂದಿನ ಸರ್ಕಾರ 2013ರಿಂದ 18ರವರೆಗೆ ಇವತ್ತು ಎಲ್ಲರ ಮನೆಗಳಿಗೆ ಮನೆ ಮನೆಗೂ ನೀರು ಬರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದು ನಾನು 10 ಬಾರಿ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾವನೆಗಳ ಮುಖೇನ ಮತ್ತು 69 ರೂಲ್ ಅಂತ ನಮ್ಮ ತಿಪ್ಪೇಸ್ವಾಮಿ ಸಾಹೇಬ್ ಗೊತ್ತು, ರೂಲ್ 69 ಅಲ್ಲಿ ನಾನು ಮಾತಾಡಿದ ಅರ್ಧ ಗಂಟೆ, ಅದಕ್ಕೆ ಸರ್ಕಾರದ ಉತ್ತರವನ್ನು ಪಡೆದಿದ್ದೀನಿ. ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಸಹಾಯ ಸಿಕ್ಕಿ ನೀವು ನಿರಂತರವಾದಂತಹ ಹೋರಾಟಗಳನ್ನು ನೀವು ಕೂಡ ಮಾಡಿದ್ರಿ. ಆ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಇವತ್ತು ಇಟ್ಟು ಅವತ್ತು 30 ಸಂಘ ಸಂಸ್ಥೆಗಳಿಂದ ಅವತ್ತು ನೀರಿಗೋಸ್ಕರ ಹೋರಾಟ ಮಾಡಿದರು. ಆ ಒಂದು ಸಂಘ ಸಂಸ್ಥೆಗಳ ಹೋರಾಟಕ್ಕೆ ವಿಧಾನಸಭೆಯಲ್ಲಿ ನಾನು ಕೂಡ ಕೈ ಜೋಡಿಸಿ ಅವರ ಪರವಾಗಿರ್ತಕ್ಕಂಥ ಹೋರಾಟವನ್ನು ನಾನು ಕೂಡ ಮಾಡಿದ್ದೀನಿ. ಇದೆಲ್ಲ ಕೂಡ ನೀವೆಲ್ಲ ಗಮನಿಸಬೇಕಾಗುತ್ತೆ. ನಾನು ಶಾಸಕನಾಗಿ ನಾನು ಯಾವತ್ತೂ ಕೂಡ 5 ದಿನ ನಾನು ನನ್ನ ಸಮಯವನ್ನು ವ್ಯರ್ಥ ಮಾಡಿಲ್ಲ. 5 ವರ್ಷದಲ್ಲಿ 5 ದಿನಕ್ಕೆ ಸಮಯ ವ್ಯರ್ಥ ಮಾಡಿಲ್ಲ. ಕೇವಲ ಯುಗಾದಿ ಹಬ್ಬದ ಅರ್ಧ ದಿನ ಮಾತ್ರ ನನ್ನ ಹತ್ರ ಜನ ಯಾರು ಬರ್ತಾ ಇರಲಿಲ್ಲ. ಅರ್ಧ ದಿನ ನನಗೆ ರಜಾ. 5 ವರ್ಷದಲ್ಲಿ ಕೇವಲ 2.5 ದಿನ ರಜಾ. ನನ್ನ ಕಾಲಾವಧಿಯನ್ನ ನಾನು ಸಂಪೂರ್ಣವಾಗಿ ನನ್ನ ಕ್ಷೇತ್ರದ ಜನರ ಒಂದು ಭವಿಷ್ಯಕ್ಕೋಸ್ಕರ ಅವರ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಬಡಬಗ್ಗರ ಒಂದು ಕೆಲಸ ಕಾರ್ಯಗಳಿರ್ಬೋದು, ಎಲ್ಲವನ್ನು ಒತ್ತು ಕೊಟ್ಟು ನಾವು ಕೆಲಸ ಮಾಡಿರ್ತಕ್ಕಂಥದ್ದು ನನ್ನ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆಲ್ಲ ಗೊತ್ತಿದೆ. ಆ ನಿಟ್ಟಿನಲ್ಲಿ ಇವತ್ತು ಭದ್ರಾ ಮೇಲ್ದಂಡೆ ಮುಗಿತು. ಇವತ್ತು ನೋಡಿ ನೀವು ಎಲ್ಲಿದ್ದ ಮಾರಿಕಣಿವೆಯಿಂದ ಆಂಧ್ರ ಪ್ರದೇಶ 120 ಕಿಲೋಮೀಟರ್ ಇವತ್ತು ಸಸ್ಯ ಶ್ಯಾಮಲಾಗಿದೆ. ನೀರು ಇಡೀ ರಾಜ್ಯದಲ್ಲಿ ಎಲ್ಲಾನು ನೀರಿದೆ ಅಂದ್ರೆ, ಎಲ್ಲರೂ ಡ್ಯಾಮ್ಗಳಲ್ಲಿ ನೀರಿದೆ ಅಂದ್ರೆ ಓನ್ಲಿ ನಮ್ಮ ಮಾರಿಕಣಿವೆ ವಾಣಿ ವಿಲಾಸ ಸಾಗರ. ಎಲ್ಲರಲ್ಲೂ 30% ನೀರಿದ್ರೆ ಅಲ್ಲಿ 75-90% ನೀರು ಇವತ್ತು ಅಡಕಾಗಿದೆ. ಅದು ಭದ್ರಾ ಮೇಲ್ದಂಡೆಯಿಂದ ಬರ್ತಕ್ಕಂಥ 2 TMC ನೀರು ಅಲ್ಲಿ ಶೇಖರಣೆ ಮಾಡಿ ಇಡೀ ಎಲ್ಲ ಗ್ರಾಮಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಕೂಡ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಅಚ್ಚುಕಟ್ಟಾಗಿ ಅವ್ರ ಕಾರ್ಯನಿರ್ವಹಣೆ ಮಾಡಿ ಇವತ್ತು ನಮ್ಮ ಭಾಗದ ಬಡವರ, ರೈತರ ಎಲ್ಲರ ಕಲ್ಯಾಣಕ್ಕೋಸ್ಕರ ಕ್ರಮವನ್ನು ಕೈಗೊಳ್ಳತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿರ್ತಕ್ಕಂಥವರು ಸನ್ಮಾನ್ಯ HD Kumaraswamy ಅವರು ಮತ್ತು ದೇವೇಗೌಡರು. ಅಷ್ಟು ನಾನು ಇವತ್ತು ನಾನು ಇನ್ನೂ ಅನೇಕ ವಿಚಾರ ಮಾತನಾಡಲಿಕ್ಕೆ ಇದಾವೆ. ಇವತ್ತು 100 ಕೋಟಿ ರೂಪಾಯಿಗಳ ನೀವು ಸಿಸಿ ರಸ್ತೆಗಳನ್ನು ನಿಮ್ಮ ಗ್ರಾಮಗಳಲ್ಲಿ ನಾವು ಮಾಡಿದ್ದೀವಿ. ಇವತ್ತು 3 ಕೋಟಿ ಆಗಿದೆಯಾ? 3 ಕೋಟಿ ಆಗ್ತಾ ಇದೆ. ನೀವು ಯಾರನ್ನ ಹೇಳಿ, ನಿಮ್ ಗ್ರಾಮಗಳಲ್ಲಿ ಏನಾರ ಕೆಲಸ ಆಗಿದೆ ಹೇಳ್ರಿ. ಇವತ್ತು ನನ್ನ ಜವಾಬ್ದಾರಿ, ನನ್ನ ತಾಲೂಕಿನ ಜನ ನನಗೆ ಏನು ನೀವು ನಂಬಿಕೆಯಿಂದ ನನಗೆ ವಿಶ್ವಾಸ ಇಟ್ಟು ನನಗೆ ಮತವನ್ನು ನೀವು ಕೊಟ್ರಿ, ಅದರ ಒಂದು ಜವಾಬ್ದಾರಿಯನ್ನು ಅರ್ತು ಕೆಲಸವನ್ನು ಮಾಡಿರ್ತಕ್ಕಂಥ ನಾನು ಅದಕ್ಕೆ ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದ್ದಾವೆ ಮತ್ತು ಗ್ರಾಮ ಪಂಚಾಯತ್ ಚುನಾವಣೆ ಎಲ್ಲ 6 ತಿಂಗಳಿಗೆ ಎಲ್ಲ ಮುಗಿತಾ ಇದ್ದಾವೆ. ಅದಕ್ಕೆ ನಮ್ಮ ಪುರಸಭಾ ಚುನಾವಣೆ ಬರ್ತಾ ಇದೆ ಕೇವಲ ಇನ್ನು 3-4 ತಿಂಗಳಲ್ಲಿ. ಅದಕ್ಕೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಅವರ ಯಜಮಾನರ, ಅಂದ್ರೆ ಅವರ ನಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ಅವರ ಒಂದು ಆದೇಶದ ಮೇರೆಗೆ ರಾಜ್ಯವನ್ನು ಸುತ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವತ್ತು. ಯಾಕಂದ್ರೆ ನಮ್ಮ ಕೇಂದ್ರದ ಮಂತ್ರಿಗಳಲ್ಲಿ ಬಹಳಷ್ಟು ಜವಾಬ್ದಾರಿ ಇದೆ. ನಮಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ NDA ಪಕ್ಷವಾಗಿ ನಾವು ಅಲ್ಲಿ ಉಳ್ಕೊಂಡಿದ್ದೀವಿ. ಅಲ್ಲಿ ನರೇಂದ್ರ ಮೋದಿ ಅವರು ತುಂಬಾ ವಿಶ್ವಾಸವನ್ನು ಇಟ್ಟು ಕುಮಾರಸ್ವಾಮಿ ಅವರಿಗೆ ಇವತ್ತು ಒಳ್ಳೆಯ 2 ಖಾತೆಗಳನ್ನು ಕೊಟ್ಟಿದ್ದಾರೆ. ಭಾರಿ ಕೈಗಾರಿಕೆ ಮತ್ತು ಉಕ್ಕು ಸಚಿವರನ್ನ ಮಾಡಿ ಇವತ್ತು ಅವರಿಗೆ ಬಿಡುವೆ ಇಲ್ಲ ಇಲ್ಲಿ ಮಾತಾ ಬರ್ಲಿಕ್ಕೆ. ಆ ಕಾರಣಕ್ಕೋಸ್ಕರ ಅವರ ಮಗನನ್ನು ಇವತ್ತು ಇಡೀ ರಾಜ್ಯವನ್ನು ಸುತ್ತಕ್ಕಂಥವನ್ನ ಕೆಲಸ ಮಾಡಿದರೆ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಏನು ಇವತ್ತೇನು ಮೈತ್ರಿ ಅದೇ ರೀತಿ ಮುಂದುವರಿಲಿಕ್ಕೆ ಎಲ್ಲ ಭರವಸೆಯನ್ನು ನಮ್ಮ ಕುಮಾರಸ್ವಾಮಿ ಅವರು ನಮಗೆ ಕೊಟ್ಟಿದ್ದಾರೆ. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಾವು ಸಂಘಟನೆ ಮಾಡೋದ್ರ ಮುಖೇನ ನಮ್ಮ ಪಕ್ಷವನ್ನು ಬಲಗೊಳಿಸಿ ನಮ್ಮ ಕ್ಷೇತ್ರಗಳನ್ನು ಗೆಲ್ಲಿಸ್ತಕ್ಕಂಥ ಕೆಲಸವನ್ನ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ಗಳು ಮೊಟ್ಟ ಮೊದಲಿಗೆ ಬರ್ತಕ್ಕಂಥ ಒಂದು ಫಲಿತಾಂಶವನ್ನ ನೀವು ಕಾಣಬೇಕು, ಅದರಲ್ಲಿ ಜಯಶೀಲನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿ ಹೆಚ್ಚಿಗೆ ಮಾತನಾಡಕ್ಕೆ ಸಮಯ ಸಾಲದು. ಆ ಕಾರಣಕ್ಕೋಸ್ಕರ ಉಳಿಕೆ ನಮ್ಮ ಸಮಯವನ್ನು ನಮ್ಮ ನಿಖಿಲ್ ಕುಮಾರಸ್ವಾಮಿ ದಾರಿ ಎರೀಲಿಕ್ಕೆ ನನ್ನ ಮಾತುಗಳನ್ನು ಮುಗಿಸ್ತಾರೆ. ಜೈ ಹಿಂದ್, ಜೈ JDS, ಜೈ ದೇವೇಗೌಡ, ಜೈ ನಿಖಿಲ್ ಕುಮಾರಸ್ವಾಮಿ.
ಈಗ ಸುರೇಂದ್ರ ಅವರು ಮತ್ತು ಅಬ್ಬಂಡೆ ಗೋಪಾಲ್ ಅವ್ರ ತಂಡದವರು ಗಜಮಾಲೆಯನ್ನ ಅವರು ಆಂಧ್ರ ಪ್ರದೇಶ ಹಿಂದೂಪುರದಿಂದ ತರಿಸಿದ್ದಾರೆ. ಈ ಒಂದು ಗಜಮಾಲೆಯನ್ನ ಅವರು ಅರ್ಪಣೆ ಮಾಡಿದ ತಕ್ಷಣ
ಒಂದ್ ನಿಮಿಷ ಅಣ್ಣ, ಇಲ್ಲೇ ಇರ್ತೀರಾ? ಇದೀಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂತ ಮಾಜಿ ಶಾಸಕರು KM Thimmarayappa ಅವರಿಗೆ ಜೋರಾಗಿ ಚಪ್ಪಾಳೆ ಹೊಡೆಯ ಮೂಲಕ ಅವರಿಗೆ ನಾವು ಗೌರವ ಸೂಚಿಸ್ತಾ, ಇದೀಗ ಸುರೇಂದ್ರನವರ ಒಂದು ತಂಡ ಟೀಮ್ ಏನ್ ಆಬ್ಬಂಡೆ ಗೋಪಾಲ್ ಅವರು, ಸುರೇಂದ್ರ ಅವರು ಸೇರಿದಂತೆ ಅಲ್ಲ ಸ್ನೇಹಿತರ ವರ್ಗ ಇದೀಗ ತನ್ನ ನೆಚ್ಚಿನ ಯುವ ನಾಯಕನಿಗೆ ಬಹುಗಾತ್ರದ ಪುಷ್ಪ ಮಾಲಿಕೆಯನ್ನು ಹಾಕುವ ಮೂಲಕ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ಅಬ್ಬಂಡೆ ಗೋಪಾಲ, ಸುರೇಂದ್ರ.
ಸ್ವಲ್ಪ ಕ್ಯಾಮ್ರಾಗಳಿಗೆ, ವಿಡಿಯೋಗಳಿಗೆ ಸ್ವಲ್ಪ ಅವಕಾಶ ಮಾಡಿಕೊಡಿ. ನೀವೆಲ್ಲರೂ ಕೂಡ ಕ್ಯಾಪ್ಚರ್ ಹಾಕ್ತೀರಿ, ನೀವೆಲ್ಲರೂ ಕೂಡ ಬರ್ತೀರಿ. ಹಂಗೆ ವಿ ಶೇಪ್ ಅಲ್ಲಿ ನಿಂತ್ಕೊಂಡ್ರೆ ಎಲ್ಲರೂ ಕೂಡ ಕಾಣ್ತೀರಿ. ಸ್ವಲ್ಪ ಹಾಗೆ ಅವಕಾಶ ಮಾಡಿಕೊಡಿ.
ವಿಶೇಷವಾಗಿ ಮಳೆಯ ನಡುವೆ ಕೂಡ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾಗಿರ್ತಂತ ಯುವ ಘಟಕದ ರಾಜ್ಯಾಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಅವರ ಈ ಒಂದು ಪ್ರೀತಿಯ ಅಭಿಮಾನಕ್ಕೆ ನಿಜಕ್ಕೂ ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೆಯುವ ಮೂಲಕ ಅವರಿಗೆ ನಾವು ಗೌರವ ಸಲ್ಲಿಸ್ತಾ ಹೋಗೋಣ. ಇದೀಗ ವೇದಿಕೆಗೆ ಜಿಲ್ಲಾ ಘಟಕದ JDS ಜಿಲ್ಲಾಧ್ಯಕ್ಷರು RC ಅಂಜಿನಪ್ಪನವರು ಈ ಒಂದು ಕಾರ್ಯಕ್ರಮ ಕುರಿತು ಮಾತನಾಡಬೇಕು ಅಂತ ಮನವಿಯನ್ನ ಮಾಡ್ತಾ ಇದ್ದೀನಿ.
కంట్రోల్ చేయండి. రాని ఇక్కడ రాని.
ಈಗ ದಯಮಾಡಿ ವೇದಿಕೆಯನ್ನ ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡಿ, ಸ್ಥಳಾವಕಾಶ ಮಾಡಿಕೊಡಿ. ಈಗ ಇವತ್ತು ಆಯ್ತು ಮಾಡಪ್ಪ, ಆಯ್ತು ನಡೀರಣ್ಣ, ದಯವಿಟ್ಟು ನಡೀರಿ. ಅವರು ಇನ್ನೂ ಬೆಂಗಳೂರಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಇದೆ ನಿಖಿಲ್ ಅಣ್ಣನಿಗೆ, ಅವ್ರು ಬೇಗ ಬೇಗ ಹೋಗ್ಬೇಕು. ನಾನು ಕೂಡ ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ. ದಯವಿಟ್ಟು ಎಲ್ಲರೂ ಇದನ್ನ ಮಾಡಿ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ದೇವೇಗೌಡರು, ನಮ್ಮ ಭಾರತ ದೇಶದ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಇರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ HD Kumaraswamy ಅವರನ್ನ ಜ್ಞಾಪಿಸಿಕೊಂಡು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಏನು ಇವತ್ತು ನಮ್ಮ ಪಕ್ಷಕ್ಕೆ ಚೈತನ್ಯವನ್ನ ತುಂಬಿರ್ತಕ್ಕಂಥ, ನಮ್ಮ ಪಕ್ಷವನ್ನ ಮುನ್ನಡೆಸ್ತಕ್ಕಂಥ ಶಕ್ತಿಯನ್ನ ಹೊಂದಿರತಕ್ಕಂಥ ಇಡೀ ಕರ್ನಾಟಕ ರಾಜ್ಯದ 6.5 ಕೋಟಿ ಜನತಾ ಆಶೀರ್ವಾದವನ್ನ ಪಡೆಯಲಿಕ್ಕೆ ನಮ್ಮ ಪೂಜ್ಯ ದೇವೇಗೌಡರು ಕುಮಾರಸ್ವಾಮಿ ಅವರ ಆಶೀರ್ವಾದವನ್ನ ಪಡೆದು ನಮ್ಮ ಪಾವಗಡ ತಾಲೂಕಿಗೆ ಆಗಮಿಸಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಭವಿಷ್ಯದ ನಾಯಕರಾಗಿರ್ತಕ್ಕಂಥ ಏಕ್ದಮ್ ಚೀಫ್ ಮಿನಿಸ್ಟರ್ ಅವರು, ಏಕ್ದಮ್ ಚೀಫ್ ಮಿನಿಸ್ಟರ್ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರೇ. ಇವತ್ತು ಈ ಪಕ್ಷವನ್ನ 2028ಕ್ಕೆ ಈ ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು, ನಮ್ಮ ಪಕ್ಷ ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ತೀರ್ಮಾನವನ್ನ ಮಾಡಿ 58 ದಿನಗಳ ಕಾಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರವಾಸವನ್ನ ಅವರು ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ತುಮಕೂರು ಜಿಲ್ಲೆಯನ್ನ ಪ್ರಪ್ರಥಮವಾಗಿ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಜಿಲ್ಲೆಯ ಪರವಾಗಿ ಅವರಿಗೆ ಅನಂತಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಮತ್ತು ನಮ್ಮ ಶಕ್ತಿಯನ್ನ ಅವರಿಗೆ ಕೊಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಮಹನೀಯರೇ, ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಕರ್ನಾಟಕದಲ್ಲಿ ಅನೇಕ ರಾಜಕೀಯ ಪಕ್ಷಗಳು ಇವತ್ತು ಆಡಳಿತವನ್ನ ನಡೆಸಿದ್ದಾವೆ. ಆದ್ರೆ ಇವತ್ತು ದೇವೇಗೌಡರ ಕುಟುಂಬಕ್ಕೆ ಇರ್ತಕ್ಕಂಥ ಒಂದು ಕಳಿಕಳಿ, ದೇವೇಗೌಡರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ರಾಜಕಾರಣಿಗೂ ಕೂಡ ಇವತ್ತು ಕರ್ನಾಟಕ ರಾಜ್ಯದ ಅಭಿವೃದ್ಧಿ ಬಗ್ಗೆ ಯೋಚನೆಯನ್ನ ಮಾಡ್ತಕ್ಕಂಥವ್ರು ಬಿಟ್ರೆ ಈ ರಾಜ್ಯದಲ್ಲಿ ಇನ್ನೊಬ್ರು ಇಲ್ಲ ಅಂತಕ್ಕಂಥದ್ದನ್ನ ನಾವು ಇವತ್ತು ಗುರುತಿಸ್ಕೋಬೇಕಾಗಿದೆ. ಆದ್ರೆ ಒಂದು ತಿಮ್ಮರಾಯಪ್ಪ ಸರ್ ಮಾತಾಡುವಾಗ ನಮ್ಮ ತಾಲೂಕಿನ ವಿಚಾರಗಳನ್ನ ಕೂಲಂಕುಷವಾಗಿ ಹೇಳಿದರೆ ಅವರು ಏನೇನು ಒಂದೊಂದು ಮಾತು ಕೂಡ ಅಕ್ಷರ ಸಹ 100 ಪಟ್ಟು ಸತ್ಯ. ಇನ್ನೂ ಹೇಳೋದ್ ಜಾಸ್ತಿ ಇತ್ತು, ಸಮಯಾವಕಾಶದಿಂದ ಅವ್ರು ಹೇಳಕ್ ಬರ್ಲಿಲ್ಲ. ನಮ್ಮ ತಾಲೂಕು ಕೂಡ ಇವತ್ತು ಅಭಿವೃದ್ಧಿಯಲ್ಲಿ ಇವತ್ತು ಏನಾದ್ರೂ ಮುಂದುವರೆದಿದೆ ಅಂದ್ರೆ ಕುಮಾರಣ್ಣವರ ಪಾಲು ಇವತ್ತು ಅದರಲ್ಲಿ 50% 60% ತಿಮ್ಮರಾಯಪ್ಪನವರದ್ದು ಸೇರಿದೆ ಅಂತಕ್ಕಂಥದ್ದನ್ನ ನಾವು ಯಾವತ್ತು ಮರೆಯಬಾರದು. ಇವತ್ತು ಏನು ಕಾಂಗ್ರೆಸ್ಸಿನ ಶಾಸಕರಿದ್ದಾರೆ, ಕಾಂಗ್ರೆಸ್ಸಿನ ಮುಖಂಡರಿದ್ದಾರೆ, ಅವರೆಲ್ಲ ಹೇಳ್ತಕ್ಕಂಥದ್ದು ತಿಮ್ಮರಾಯಪ್ಪ ಅವರು, ಕುಮಾರಸ್ವಾಮಿ ಅವರು ಕೊಟ್ಟಿರ್ತಕ್ಕಂಥ ಅನುದಾನಗಳನ್ನ, ಯೋಜನೆಗಳನ್ನ ಇವತ್ತು ಅವರು ಪ್ರಾರಂಭವನ್ನ ಮಾಡಿರ್ತಕ್ಕಂಥದ್ದು. ಇನ್ನು ಇವಾಗ ಈ ಸರ್ಕಾರಕ್ಕೆ ಯಾವುದೇ ಒಂದು ಯೋಜನೆಯನ್ನ ಮಾಡ್ತಕ್ಕಂಥ ಶಕ್ತಿ ಅಂದ್ರೆ ದುಡ್ಡಿಲ್ಲ. ಪ್ರತಿಯೊಂದು ಇದರಲ್ಲೂ ಕೂಡ ಇವತ್ತು ಏನು ಅವ್ರು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದರಲ್ಲಿ ಫೇಲ್ಯೂರ್ ಆಗ್ತಾ ಇದ್ದಾರೆ. ಆಮೇಲೆ ಇವತ್ತು ಏನು ಜನಗಳಿಗೆ ಬೇಕಾಗಿರ್ತಕ್ಕಂಥ ಮನೆಗಳಾಗಿರ್ಬೋದು, ಏನೇ ಆಗ್ಲಿ ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿಯನ್ನ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ನಿನ್ನೆ ಸಿದ್ಧಗಂಗಾ ಮಠದ ಪೂಜ್ಯ ಶಿವಕುಮಾರ ಸ್ವಾಮಿ ಅವರನ್ನ ಭೇಟಿ ಮಾಡಿ ಅಲ್ಲಿ ಅವರ ಆಶೀರ್ವಾದವನ್ನ ತಕೊಂಡು ನಿನ್ನೆ ಗುಬ್ಬಿಯಲ್ಲಿ, ನಿನ್ನೆ ಸಾಯಂಕಾಲ ಕುಣಿಗಲ್ನಲ್ಲಿ, ಇವತ್ತು ಚಿಕ್ಕನಾಯಕನಹಳ್ಳಿ ನಮ್ಮ ಸುರೇಶ್ ಬಾಬಣ್ಣ ಅವರು, ಮಳೆ ಬರ್ತಾ ಇದೆ. ಇವತ್ತು ನಾವು ನೋಡಿದ್ರೆ ನಮ್ಮ ನಿಖಿಲ್ ಅಣ್ಣ ಅಲ್ಲಿ ಪ್ರೊಸೆಷನ್ ಇಟ್ಕೊಂಡಿದ್ದಾರೆ. ಜುಯಿ ಅಂತ ಮಳೆ ಸುರಿತಾ ಇದೆ, ದೊಡ್ಡ ಮಳೆ, ದೊಡ್ಡ ಮಳೆ. ಅವರು ವೆಹಿಕಲ್ ಇಳಿದಿಲ್ಲ, ಎಲ್ಲ ಸುರಿದೋಗ್ತಾ ಇದೆ, ಜನ ಎಲ್ಲ ಅಲ್ಲಿ ನೆನಿತಾ ಇದ್ರೆ ನಾನ್ಯಾಕೆ ಇಳಿಬೇಕು ಅಂತ ಹೇಳಿ ಕೊನೆಗೆ ಹಂಗೆ ಡಯಾಸ್ ಬಂದು ಆ ಒಂದು ಮಳೆಯಲ್ಲೇ ಕೂಡ ಇವತ್ತು ಅವರು ಭಾಷಣವನ್ನ ಮಾಡಿ ಇವತ್ತು ಇಲ್ಲಿಗೆ ಬಂದಿದ್ದಾರೆ ನಿಮ್ಮ ನೋಡೋದಕ್ಕೆ. ಆಮೇಲೆ ಇಲ್ಲಿ ಕೂಡ ಸ್ವಲ್ಪ ತಡ ಆಯ್ತು. ಯಾಕೆ ತಡ ಆಯ್ತು ಅಂದ್ರೆ ಅಲ್ಲಿ ಮಳೆ ಬಂದಿದ್ರಿಂದ ಸ್ವಲ್ಪ ತಡ ಆಯ್ತು. ಅದಕ್ಕಾಗಿ ಅವ್ರು ಹೇಳ್ತಿದ್ರು ಅಲ್ಲಿ ಪದೇ ಪದೇ ಪಾವಗಡದವ್ರು ಕಾಯ್ತಾ ಇದ್ದಾರೆ, ನಾನು ಅರ್ಜೆಂಟ್ ಹೋಗ್ಬೇಕು, ಅರ್ಜೆಂಟ್. ಊಟ ಕೂಡ ಸರಿಯಾಗಿ ಮಾಡಿಲ್ಲ ಪಾಪ. ಹಾಗಾಗಿ ಬಂದಿದ್ದು ಸ್ವಲ್ಪ ತಡ ಆಗಿದೆ, ದಯವಿಟ್ಟು ಅದನ್ನ ತಾವೆಲ್ಲ ಕೂಡ ಕ್ಷಮೆ ಇರ್ಲಿ ಅಂತ ಹೇಳಿ, ಮತ್ತು ಇವತ್ತು ಮುಂದೆ ಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳು ನಮ್ಮ ಕೈವಶ ಆಗ್ಬೇಕು. ಅವಾದ್ರೆ ಬರ್ತಕ್ಕಂಥ ಚುನಾವಣೆಯಲ್ಲಿ MLA ಅವ್ರನ್ನ ನಾವು ಈಸಿಯಾಗಿ ಗೆಲ್ಲಿಸ್ಕೊಳ್ತಕ್ಕಂಥ ಒಂದು ಶಕ್ತಿ ನಮಗೆ ಬರುತ್ತೆ. ಹಾಗಾಗಿ ಈ ಡಯಾಸ್ ಅಲ್ಲಿ ಕೂತಿರ್ತಕ್ಕಂಥ ನಮ್ಮ ನಾಯಕರು ಎಲ್ಲರೂ ಕೂಡ, ತಿಮ್ಮರಾಯಪ್ಪ ಅವರಿದ್ದಾರೆ, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಸಾಹೇಬರಿದ್ದಾರೆ, ಮತ್ತು ಅಧ್ಯಕ್ಷರು ಈರಣ್ಣ ಇದ್ದಾರೆ, SK Reddy ಅವರಿದ್ದಾರೆ, ಬಲರಾಮ್ ರೆಡ್ಡಿ ಇದ್ದಾರೆ, ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರಶ್ಮಿಕಾ ಅಕ್ಕ ಅವರಿದ್ದಾರೆ, ಚನ್ನಮಲ್ಲಪ್ಪ ಇದ್ದಾರೆ, ನಲ್ಲಪ್ಪ ಇದ್ದಾರೆ, ಇನ್ನು ನಮ್ಮ ಸಹೋದರಿಯರು ಜಾಸ್ತಿ ಜನ ಇಲ್ಲಿದ್ದಾರೆ, ನಾಗೇಶ್ ಇದ್ದಾರೆ, ನಮ್ಮ ಚೌಧರಿ ಅವರಿದ್ದಾರೆ, ಮತ್ತು ಇವರು ಅಕ್ಲಪ್ ನಾಯ್ಡು, ನಾನೆಲ್ಲ ಹೋಗ್ಬೇಕು ಅಂತಾನೆ ಅಕ್ಲಪ್ ನಾಯ್ಡುನು ಇದ್ದಾರೆ, ಇಲ್ಲಿ ನಮ್ಮ ಯುವಕ ಮಿತ್ರರೆಲ್ಲರೂ ಕೂಡ ಇದ್ದಾರೆ. ಮತ್ತು ಇವತ್ತು ಪತ್ರಿಕಾ ಮಾಧ್ಯಮದವರು ತಾವೆಲ್ಲ ಬಂದಿದ್ದೀರಿ, ನೀವು ನಿಮ್ಮ ಆಶೀರ್ವಾದ ನಮಗೆ ತುಂಬಾ ಬೇಕಾಗಿದೆ. ಹಾಗಾಗಿ ಇಲ್ಲಿ ನಡೀತಕ್ಕಂಥ ನಮ್ಮ ಪಕ್ಷದ ಚಟುವಟಿಕೆಗಳನ್ನ ಹಿಂದೆ ನಮ್ಮ ದೇವೇಗೌಡರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಅನೇಕ ಕಾರ್ಯಕ್ರಮಗಳಿದಾವೆ. ಹಿಂದುಳಿದವರಿಗೆ ಇವತ್ತು ಗ್ರಾಮ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಯಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನು ಕೊಟ್ಟರು. ಇದರಲ್ಲಿ ಎಲ್ಲರೂ ಕೂಡ ಇವತ್ತು ಹಿಂದುಳಿದವರು ಇವತ್ತು ಈಡಿಗರಾಗಿರ್ಬೋದು, ಕುರುಬರಾಗಿರ್ಬೋದು, ಗೊಲ್ಲರಾಗಿರ್ಬೋದು, ಇಂಥ ಜನಕ್ಕೆಲ್ಲ ಕೂಡ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥವರು ದೇವೇಗೌಡರು. ಹಾಗಾಗಿ ಮತ್ತೆ ಕುಮಾರಣ್ಣ ಕೂಡ ರೈತರ ಪರವಾಗಿ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ಆಮೇಲಿಂದ ಇವು ಏನು ಬೀಜಕ್ಕೆ 75% ಸಬ್ಸಿಡಿ ಕೊಟ್ಟಿರ್ತಕ್ಕಂಥ ಅನೇಕ ವಿಚಾರಗಳಿದ್ದಾವೆ. ಇವತ್ತು ಕೂಡ ಕುಮಾರಸ್ವಾಮಿ ಅವರು ನಿದ್ದೆ ಹೋಗ್ತಾ ಇಲ್ಲ. ಕೇಂದ್ರ ಸರ್ಕಾರದಲ್ಲಿ ಇವತ್ತು ಕುಮಾರಸ್ವಾಮಿ ಅಂದ್ರೆ ಅಷ್ಟು ಗೌರವ ಇದೆ. ಇಡೀ ಭಾರತ ದೇಶದಲ್ಲಿ ಇವತ್ತು ಆಂಧ್ರ ಪ್ರದೇಶ ಆಗಿರ್ಬೋದು, ಅಸ್ಸಾಂ ಆಗಿರ್ಬೋದು, ಅಥವಾ ಬೇರೆ ಬೇರೆ ರಾಷ್ಟ್ರಗಳಾಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಎಲ್ಲಿ ಇವತ್ತು ಬಿಡುವಿಲ್ದಂಗೆ ಅವರು ಸುತ್ತಾ ಇದ್ದಾರೆ. ಹಾಗಾಗಿ ನಮ್ಮ ಪಕ್ಷ ಕೂಡ ಬಹಳ ಸದೃಢವಾಗಿರ್ತಕ್ಕಂಥ ಪಕ್ಷ. ನಮ್ಮ ಪಕ್ಷಕ್ಕೆ ಇತಿಹಾಸ ಇದೆ. ಯಾರಾದ್ರೂ ಪಕ್ಷ ಎಲ್ಲಿದೆ ಅಂತ ಕೇಳಿದ್ರೆ ಅವರು ಆಕ್ಚುಲ್ ಆಗಿ ನಾವು ಶಕ್ತಿವಂತರು ಅಂತ ನಾವು ತಿಳ್ಕೋಬೇಕು. ಯಾಕಪ್ಪ ಅಂದ್ರೆ ಈ ಒಂದು ಪಕ್ಷ ಈ ಭಾರತ ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಕೊಟ್ಟಿರ್ತಕ್ಕಂಥ ಪಕ್ಷ JDS ಪಕ್ಷ ಅಂತಕ್ಕಂಥದ್ದನ್ನ ನಾವು ಮರೆಯಬಾರದು. 2 ಸಾರಿ ಕುಮಾರಸ್ವಾಮಿ ಅವರನ್ನ ಈ ರಾಜ್ಯಕ್ಕೆ ಮುಖ್ಯಮಂತ್ರಿಯನ್ನ ಕೊಟ್ಟಿರ್ತಕ್ಕಂಥದ್ದು ಈ ಒಂದು ನಮ್ಮ JDS ಪಕ್ಷ ಅಂತಕ್ಕಂಥದ್ದನ್ನ ಮರೆಯಬಾರದು. ಮುಂದೆ ಕೂಡ 2028ಕ್ಕೆ ನಮ್ಮ ನಿಖಿಲ್ ಅಣ್ಣವರ ನೇತೃತ್ವದಲ್ಲಿ ನಮ್ಮ ಪಕ್ಷ ಸದೃಢವಾಗಿ ಬೆಳೆಯುತ್ತೆ. ಇವತ್ತು ಅಂತಿದ್ರು, ಈಗ ಏನಾಗಿದೆ ಅಂದ್ರೆ ನಮಗೆ ಒಂಥರ ಲೆಜೆಂಡ್ ನಮ್ಮ ನಿಖಿಲ್ ಅಣ್ಣ ಇವತ್ತು ನಮ್ಮ ಕರ್ನಾಟಕದ ಒಬ್ಬ ಯುವರಾಜ. ಅವ್ರನ್ನ ಪೈಪೋಟಿ ಮಾಡ್ತಕ್ಕಂಥ ಒಂದು ಶಕ್ತಿ ಯಾರಿಗೂ ಕೂಡ ಇರೋದಿಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲ ತಿಳ್ಕೊಂಡು ನಮ್ಮ ಪಕ್ಷವನ್ನ ಸದೃಢವಾಗಿ ಕಟ್ಟಬೇಕು. ಹಾಗೇನೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಏನ್ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಳ್ತಕ್ಕಂಥದ್ದು ಏನು ಪಕ್ಷದ ವರಿಷ್ಠರು ಏನ್ ತೀರ್ಮಾನ ಮಾಡ್ತಾರೆ ಅದರಂತೆ ನಾವು ಕೂಡ ಹೋಗೋಣ. ಅವರು ಕೂಡ ಇವತ್ತು ನಮ್ಮ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವೆಲ್ಲ ಜೊತೆಯಲ್ಲಿ ಹೋಗಿರೋದ್ರಿಂದ ನಮ್ಮ ಪಕ್ಷದ ತೀರ್ಮಾನಕ್ಕೆ ನಾವು ಅಂತಿಮವಾಗಿ ನಾವು ಅದಕ್ಕೆ ಬೆಲೆ ಕೊಡೋಣ ಅಂತ ಹೇಳಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ. ಈಗ ನಮ್ಮ ಮಾರ್ಗದರ್ಶಕರು, ಪ್ರಾಮಾಣಿಕರು ದೇವೇಗೌಡರ ಒಂದು ಏನಪ್ಪ ತಿಪ್ಪೇಸ್ವಾಮಿ ಸಾಹೇಬರು ಒಂದ್ 5 ನಿಮಿಷ ಮಾತಾಡ್ತಾರೆ. ಲೋಕಲ್ ಲೀಡರ್ಸ್ ಮುಖಂಡರುಗಳು ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ, ಮೊದಲೆಲ್ಲ ಮಾತಾಡ್ಸಿದ್ವಿ. ತಿಪ್ಪೇಸ್ವಾಮಿ ಸರ್ ಆದ್ಮೇಲೆ ನಮ್ಮ ನಿಖಿಲ್ ಅಣ್ಣ ಮಾತಾಡ್ತಾರೆ. ರಶ್ಮಿಕಾ ಅಕ್ಕ ಅವರು ಒಂದೆರಡು ನಿಮಿಷ ಮಾತಾಡ್ತಾರೆ. ಆಮೇಲೆ ಬರಕ 2 ನಿಮಿಷ.
ಪೂಜ್ಯ ದೇವೇಗೌಡ ಅಪ್ಪಾಜಿಯವರ ಪಾದಗಳಿಗೆ ನಮಿಸುತ್ತಾ, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ನಿಮ್ಮೆಲ್ಲರ ನೆಚ್ಚಿನ ಕುಮಾರಸ್ವಾಮಿ ಅಣ್ಣನವರ ಆಶೀರ್ವಾದದೊಂದಿಗೆ ಇಲ್ಲಿ ಸಭೆಯಲ್ಲಿ ಉಪಸ್ಥಿತರಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕ ನಿಖಿಲ್ ಕುಮಾರಣ್ಣನವರೇ, ನಮ್ಮ ತಿಪ್ಪೇಸ್ವಾಮಿ ಸಾರ್ ಅವರೇ, ತಿಮ್ರಾಯಣ್ಣನವರೇ, ಹಲವಾರು ಎಲ್ಲ ಮುಖಂಡರೇ ಹಾಗೂ ಪಾವಗಡ ತಾಲೂಕಿನ ನಮ್ಮ JDS ಕಾರ್ಯಕರ್ತ ಬಂಧುಗಳೇ ಹಾಗೂ ಮುಖಂಡರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಮೊದಲನೇದಾಗಿ ದಯವಿಟ್ಟು ಎಲ್ಲರಲ್ಲೂ ಕ್ಷಮೆ ಇರಲಿ. ಮಳೆ ಕಾರಣ ಇಲ್ಲಿಗೆ ನಮ್ಮ ನಿಖಿಲ್ ಅಣ್ಣ ಬರೋದಕ್ಕೆ ತಡವಾಯಿತು, ಎಲ್ಲರಿಗೂ ಕ್ಷಮೆ ಇರಲಿ. ಇವತ್ತು ನಿಖಿಲ್ ಅಣ್ಣವರು ಯಾವ ಕಾರ್ಯಕ್ರಮಕ್ಕಾಗಿ ಇಲ್ಲಿ ಬಂದಿದ್ದಾರೆ, ನಿಖಿಲ್ ಅಣ್ಣವರು ಓಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.